ಹಲೋ ಹಾಯ್ ಸ್ನೇಹಿತರೆ, welcome to Saptagiri YouTube channel. ಇವತ್ತು ತಿರು ಇವತ್ತು ಕೂಡ ತಿರುಪತಿ ವ್ಲಾಗೆ, ತಿರುಪತಿ ಏರ್ಪೋರ್ಟಿಂದ ಲ್ಯಾಂಡ್ ಆಗೋ ಅಂಥ ಒಂದು ವಿಡಿಯೋ. ಇದೇನು ನೋಡ್ತಾ ಇದ್ದೀರಾ, ಇದು ತಿರುಪತಿ ಏರ್ಪೋರ್ಟ್. ಇದು ಶಿವಮೊಗ್ಗದಿಂದ ಬಂದು ಲ್ಯಾಂಡ್ ಆಯಿತು. ಲ್ಯಾಂಡ್ ಆದಮೇಲೆ ಆ್ಯಸ್ ಯೂಸ್ಯುವಲ್ ನಮ್ಮ ಲಗೇಜ್ ಕೌಂಟ್ರಿಗೆ ಹೋಗ್ಬಿಟ್ಟು ನಮ್ಮ ಲಗೇಜ್ಗಳನ್ನು ತಗೊಳ್ಬೇಕು. ಇಲ್ಲಿಂದ ಹೊರ್ಗೊಳಗಡೆ ಬಂದ್ವಿ. ಹಾಂ ಹಾಂ ತಿರುಪತಿ ಏರ್ಪೋರ್ಟು. ಈಗ ಲಗೇಜ್ ಕಲೆಕ್ಷನ್ ಮಾ ಕಲೆಕ್ಟ್ ಮಾಡ್ಕೋಬೇಕು.
ಸ್ಟಾಪ್ ಸ್ಟಾಪ್, ಇಲ್ಲೇ ನಿಂತ್ಕೊಳ್ರಿ, ಬ್ಯಾಗ್ ಬರೋಗಂತ.
ಬ್ಯಾಗ್ ಬರುತ್ತಲ್ಲ?
ಹಾಂ, ಬ್ಯಾಗ್ ಬರ್ಬೇಕು. ಇದು ಆನ್ ಆಗುತ್ತೆ, ಯಾವ್ದು ಆನ್?
ಹಾಂ ಹಾಂ ಈಗೇನು ಫ್ಲೈಟಲ್ಲಿ ಬಂದ್ವಿ, ಅದರಲ್ಲಿ ಬರೋ ಅಂಥ ಬ್ಯಾಗ್.
ಹಾಂ,
ಇದು ಆನ್ ಆಯಿತು. ನಮ್ಮ ಬ್ಯಾಗು ಬರುತ್ತಿದ್ರಲ್ಲಿ ಈಗ.
ಬ್ಯಾಗ್ ಬ್ಯಾಗ್ ಬರ್ಬೇಕಲ್ಲ ನಮ್ಮವು.
ಹಾಂ,
ಇಲ್ಲಿ ನಾವು ಫ್ಲೈಟಲ್ಲಿ ಏನು ಟ್ಯಾಗನ್ನು ಹಾಕ್ಸಿದ್ವಿ, ಲಗೇಜ್ಗಳು ಬರುತ್ತೆ.
ನಮ್ಮದಲ್ಲ.
ಬಂತು ನಮ್ಮ ಬ್ಯಾಗ್, ಬಂತು ಬಂತಲ್ಲಿ ಬರ್ತಾ ಇದೆ ನಮ್ಮ ಬ್ಯಾಗು.
ಹಾಂ, ನಮ್ದು ಬಂದಿದೆ, ನಮ್ದು ಬರ್ತೈತೆ, ಬ್ಯಾಗ್ ಬರ್ತೈತೆ ನಮ್ದು. ಬಂತು ಬಂತು ಬಂತು. ಹಾಂ, ಅದೇ ನಮ್ದು. ತಗೊಳ್ರಪ್ಪ ನಮ್ಮ ಬ್ಯಾಗ್. ತಿಂಡಿ ಬ್ಯಾಗ್, ಮೈನ್ ಬ್ಯಾಗ್, ತಿಂಡಿ ಬ್ಯಾಗ್, ತಿಂಡಿ ಬ್ಯಾಗ್, ಮೈನ್ ಬ್ಯಾಗ್. ನಮ್ಮ ಬ್ಯಾಗೆಲ್ಲ ಬಂದವು, ಈಗ ಹೊರಡೋಣ.
ಲಗೇಜ್ ತಗೊಂಡು ತಿಮ್ಮಪ್ಪನಲ್ಲೇ ಒಂದು ತಿರುಪತಿ ಏರ್ಪೋರ್ಟಲ್ಲೇ ತಿಮ್ಮಪ್ಪ ಇದೆ, ತುಂಬ ಚೆನ್ನಾಗಿದೆ. ಅಲ್ಲೊಂದು ಸೆಲ್ಫಿ ತಗೊಂಡು ನೆಕ್ಸ್ಟು ಇಲ್ಲಿಂದ ಒಂದು ಬಸ್ ಹತ್ಕೊಂಡು ರೂಮು ಕೂಡ ನಾವು ಆನ್ಲೈನಲ್ಲೇ ಬುಕ್ ಮಾಡಿದ್ವಿ ಸ್ನೇಹಿತರೆ. ವಿಷ್ಣು ನಿವಾಸದಲ್ಲಿ ಆನ್ಲೈನ್ ಬುಕ್ಕಿಂಗ್ ನಾವು ಒಂದು ಮೂರು ತಿಂಗಳು ಮುಂಚೆನೇ ರೂಮ್ ಕೂಡ ಬುಕ್ ಮಾಡಿದ್ವಿ. ಹಾಗಾಗಿ ಹೋದ ಒಂದು ಹಾಫ್ ಆನ್ ಅವರ್ ಒಳಗೆ ನಮಗೆ ರೂಮ್ ಸಿಕ್ತು. ರೂಮಲ್ಲಿ ರೆಸ್ಟ್ ಮಾಡಿ ನೈ ನೈಟು ಕೆಳಗಡೆ ಇರ್ತಕ್ಕಂಥ ಗೋವಿಂದರಾಜ ಸ್ವಾಮಿನ ದರ್ಶನ ಮಾಡಲಿಕ್ಕೆ ಅಂತಂತ ಹೋಗ್ತಾ ಇದ್ವಿ. ಅಲ್ಲಿ ಒಂದು ಸಂಗೀತ ಕಾರಂಜಿ ಇತ್ತು, ಚೆನ್ನಾಗಿ ಹಾಡನ್ನು ಹೇಳ್ತಾ ಇದ್ರು ಮೇಡಮು. ನಾವಿನ್ನೂ ಹೋದಾಗ ಪೂಜೆ ಸ್ಟಾರ್ಟ್ ಆಗಿತ್ತು, ಹಂಗಾಗಿ ಸಖತ್ತು ರಶ್ ಇತ್ತೆಲ್ಲ, ಹಂಗೆ ವೆಯ್ಟ್ ಮಾಡ್ತಾ ಇದ್ವಿ. ಇನ್ನು ಓಪನ್ ಕೊಟ್ಟಿರಲಿಲ್ಲ, ಬಾ ದೇವಸ್ಥಾನದ ಬಾಗಿಲು ಓಪನ್ ಇರಲಿಲ್ಲ, ಪೂಜೆ ನಡೀತಾ ಇತ್ತು. ಹಾಗಾಗಿ ಒಂದು ಹಾಫ್ ಆನ್ ಅವರು ದೇವಸ್ಥಾನದಲ್ಲಿ ವೆಯ್ಟ್ ಮಾಡಿದ್ವಿ. ಅದಾದ ನಂತರ ಬೇಕೆ ಬಂದು ರೂಮಲ್ಲಿ ರೆಸ್ಟ್ ಮಾಡಿ ಬೆಳಿಗ್ಗೆ ಒಂದು ಎಂಟೂವರೆಗೆ ನಾವು ಬೆ ಬೆಟ್ಟದ ಮೇಕೆ ಹತ್ತು ಹೋಗ್ಲಿಕ್ಕೆ ಅಂತ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅಲ್ಲೇ ನಾವೇನು ತಗೊಂಡೋಗಿದ್ವಿ ಚಪಾತಿ, ಅದನ್ನೇ ತಿಂದ್ವಿ. ತಿಂಡಿ ಟೈಮ್ ಕ್ಲೋಸ್ ಆಗಿತ್ತು, ಹಾಗಾಗಿ ಅದನ್ನೇ ತಿಂದ್ಬಿಟ್ಟು ಬೆಟ್ಟದ ಮೇಕೆ ಬಸ್ಸಲ್ಲಿ ಬಂದ್ವಿ. ಬಸ್ಸಲ್ಲಿ ಬಂದು ಇಲ್ಲೂ ಕೂಡ ಬೆಟ್ಟದ ಮೇಲೂ ಕೂಡ ನಮಗೆ ಆನ್ಲೈನ್ ರೂಮ್ ಅಲಾಟ್ಮೆಂಟು. ಬೆಟ್ಟದ ಮೇಕೆ ಬಂದಿದ್ದ ನೆಕ್ಸ್ಟ್ ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಇದೇ ಇದು ಇದು ವಿಡಿಯೋ ಬಂದುಬಿಟ್ಟು ಬರೀ ಕೆಳಗಡೆ ಗೋವಿಂದರಾಜಸ್ವಾಮಿ ದರ್ಶನದ ವಿಡಿಯೋ. ಏಕೆಂದರೆ ಮೊಬೈಲ್ ಅಲೋ ಇರಲ್ಲ, ಹಂಗಾಗಿ ಮೊಬೈಲ್ ತಗೊಂಡೋಗಿರಲಿಲ್ಲ. ಅಲ್ಲಿವರೆಗೂ ತೊಗೊಂಡೋಗಿದ್ವಿ, ಆಮೇಲೆ ಕೌಂಟರಿಗೆ ಹಾಕ್ಬಿಟ್ಟು ಮೊಬೈಲ್ ಬರುವಾಗ ಇಸ್ಕೊಂಬಂದ್ವಿ ಸ್ನೇಹಿತರೆ. ಹಾಗಾಗಿ ಒಳಗಡೆ ವಿಡಿಯೋ ಯಾರಿಗೂ ಕೂಡ ಅವೈಲೇಬಲ್ ಇಲ್ಲ.
ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ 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 ಧನ್ಯವಾದಗಳು. ನೆಕ್ಸ್ಟು ತಿರುಪತಿಯ ಬೆಟ್ಟದ ಮೇಲಿನ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ take care, thank you, thank you so much. ಹಾಗೆ ಮತ್ತೊಂದು ಸಲ ಸಪ್ತಗಿರಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಬಗ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you, thank you so much. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಈ ವಿಡಿಯೋಸ್ಗಳನ್ನ ಶೇರ್ ಮಾಡಿ. Thank you, thank you so much.